ಮನಸೆಳೆವ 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 ಮಧುಮಾಸ ಮನಸೆಳೆವ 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 ಮಧುಮಾಸ ಮನಸೆಳೆವ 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 ಮಧುಮಾಸ ಮನಸೆಳೆವ ಮನಸೆಳೆವ ಮಧುಮಾಸ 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 ವಸುದೆಯ ತಣಿಸೆ ಬಂದಿದೆ, ವಸುದೆಯ ತಣಿಸೆ ಬಂದಿದೆ, ತಣಿಸೆ ಬಂದಿದೆ ಮನಸೆಳೆವ ಮಧುಮಾಸ ವಸುದೆಯ ತಣಿತ ಬಂದಿದೆ, ವಸುದೆಯ ತಣಿಸೆ ಬಂದಿದೆ ಬಂದಿದೆ. ಘನತೆಯು ಹೋಗುವೆನು, ಘನತೆಯು ಹೋಗುವೆನು, ಹೋಗುವೆನು, ಘನತೆಯು ಹೋಗುವೆನು ಅಬಲ ಮಣಿಯರೊಡನೆ. ಘನತೆಯು ಘನತೆಯು ಹೋಗುವೆನು ಅಬಲ ಮಣಿಯರೊಡಗುಡಿ, ಅಬಲ ಮಣಿಯ ಅಬಲ ಮಣಿಯರೊಡ ಅಬಲ ಮಣಿಯರೊಡ ಕೂಡಿ ಮನಸೆಳೆವ ಮಧುಮಾಸ ವಸುದೆಯು ತಣಿಸೆ ಬಂದಿದೆ. ಘನತೆಯು ಹೋಗುವೆನು ಅಬಲ ಮಣಿಯರೊಡನೆ, ಅಬಲ ಮಣಿಯರೊಡನೆ.
ಈಗ ಕಾಲ ಯಾವುದು? ವಸಂತ ಕಾಲ. ವರ್ಷಕ್ಕೊಮ್ಮೆ ಬರುವಂತ ಈ ವಸಂತ ಕಾಲದಲ್ಲಿ ಮಾಡಬೇಕಾದ ಏನು? ಅರಸನಾದವರು ಸಪ್ತರಸರಲ್ಲಿ ಒಂದಾದಂತ ಜಲಕ್ರೀಡೆ, ವನದ ಸೌಂದರ್ಯವನ್ನ ಕಂಡು ಸಂತೋಷವನ್ನು ಪಡೀತಾಂತೆ. ಇಂದು ಯಾಕೋ ಏನೋ ವನದ ಸೌಂದರ್ಯವನ್ನ ಕಂಡು ಸಂತೋಷವನ್ನು ಅನುಭವಿಸಬೇಕು, ನೋಡಬೇಕು, ನೀರಾಟ ಆಡಬೇಕು ಎನ್ನುವಂತ ಬಯಕೆ ಕ್ಷಣದಿಂದ ಕ್ಷಣಕ್ಕೆ ನನಗೆ ಹೆಚ್ಚಾಗ್ತಾ ಇದೆ. ನೀರಾಟ ಆಡಬೇಕು ಅಂದ್ರೆ ಸ್ವಾಮಿ, ನಾನೊಬ್ಬನೇ ಹೋಗಿ ಹೋಗಿ ನೀರಾಟ ಆಡಲಾಗ್ತದೆಯಾ?
ಹ್ಮ್ ಆಗ್ಲಿಕ್ಕಿಲ್ಲ.
ಜೊತೆಯಲ್ಲಿ ಜನ ಬೇಕಲ್ಲ, ಯಾರಿದ್ದಾರೆ?
ಜನ ಜನ
ಯಾರು ನೀವ? ನೀವು ಎತ್ಕೊಂಡವ್ರಿಗೆ ಆ ಕೆಲಸಕ್ಕೆ ಬೇಡ, ನೀವು ಅದೇ ಮಾಡಿ, ಮತ್ತೆ ಇದು ಬೇಡ ನಿಮಗೆ, ಅದೇ ಸಾಕು.
ನಮ್ದೇ ನಮ್ದೇನಿದ್ರು ಇಲ್ಲೇ.
ಅದಕ್ಕೆ ಹೇಳ್ತಿದ್ರೆ ಸಾಕು, ಮತ್ತೆ ಇದು ಬೇಡ ಸ್ವಾಮಿ. ಹಾಗಿದ್ರೆ ಪುರುಷರನ್ನ ಕಟ್ಟಿಕೊಂಡು ನೀರಾಟ ಆಟ ಆಗುದಿಲ್ಲ. ಯಾರು ಬೇಕು ಗೊತ್ತುಂಟ? ನಮ್ಮ ಆಟ ಚೆನ್ನಾಗಿ ಆಗ್ಬೇಕು ಅಂತಿದ್ರೆ ನಾಳೆಯರ ಅವಶ್ಯಕತೆ ಬೇಕು.
ಹೋ ಹೋ ಹೋ.
ಹಾ ಹಾ ನೋಡೋಣ, ನನ್ನ ಜೊತೆಲಿ ಇದ್ದಾನ ಒಬ್ಬ.
ಎಲ್ಲಿದ್ದಾರೆ? ಇಲ್ಲಿಲ್ಲ.
ಹಾ, ನಾ ಕರೆಸ್ಕೊಳ್ತೇನೆ. ಎಲ್ಲಿ? ದೂರ. ಒಂದು ಕ್ಷಣ ನಿಲ್ಬೇಡ, ಹೋಗ.
ಯಾವಾಗಲೂ ನಮ್ಮ ಕೆಲಸ ಇಷ್ಟೇ, ಕರೆದು ಕೂಡ ಬರುವುದು, ಹೋಗುವುದು, ಹೊರಡುವುದು.
ಹಾ, ಹೌದು, ಈಗ ನೀನು ಎಷ್ಟೊತ್ತಿಗೆ ಬರ್ತೇನೋ ಅಂತ ನಿರೀಕ್ಷೆಯಲ್ಲೇ ಇದ್ದೇವೆ. ನೀವು ಅದು ಕರ್ಕೊಳ್ಳೋ ಬಂದು ಕೂಡ ಹೋದ್ರೆ ಮತ್ತೆ ಆಗ್ತದೆ.
ನಿರೀಕ್ಷೆ ಇರಬೇಕು ಅಂತಾದ್ರೆ ಅಷ್ಟೇ ಮಾಡಬೇಕು.
ಹೌದಾ?
ಬಹಳಷ್ಟು ಹೊತ್ತಿದ್ರೆ ಎಷ್ಟೊತ್ತಿಗೆ ಹೋಗ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಇರ್ತಾರೆ.
ಹಾ, ಹಾಗೆ ಹಾಗಿದ್ರೆ ಈ ಕಾಲದಲ್ಲಿ ನಿನ್ನನ್ನ ಕರೆಸ್ಕೊಂಡೆ ಹೋಗುವಂತ ತಕ್ಷಣ ಹೋಗಿಲ್ಲ.
ಹೌದು ಹೌದು, ನಿಮ್ ಕೆಲಸವೇ ಅದಲ್ಲ.
ಯಾಕೆ ಅಂತ ಕೇಳ್ಬಾರ್ದ?
ಯಾಕೆ ಅಂತ ಕೇಳಬಹುದು, ಆದ್ರೆ ನಮ್ಮಂಥವರೆಲ್ಲ ಯಾಕೆ ಅಂತ ಕೇಳಬಹುದು.
ಹಾ, ಹ್ಮ್,
ನಿಮ್ಮಂಥವರಲ್ಲಿ ಯಾಕೆ ಅಂತ ಕೇಳಿದ್ರೆ ಅಧಿಕ ಪ್ರಸಂಗತನ ಆಗ್ತದ ಅಂತ ಅನುಮಾನ.
ಏನಾಗ್ತದೆ ಮತ್ತೆ? ನೀವೆಲ್ಲ ಅಧಿಕ ಪ್ರಸಂಗ ಸಾಲಿಗೆ ಸೇರಿದವರು ಮತ್ತೆ ಹೊತ್ತಾಗ ಆಗ್ಬೇಕೇ?
ಅದರಲ್ಲಿ ನಾನು ಹೊರತು
ನೀನಲ್ಲ.
ಯಾವಾಗಲೂ ಅಧಿಕ ಪ್ರಸಂಗ ಎನ್ನುವುದು ನನ್ನಲ್ಲಿ ಇಲ್ಲ.
ಹ್ಮ್,
ಪ್ರಸಂಗದಲ್ಲೇ ಅಧಿಕ ಇದ್ದರೆ
ಹಾಗಿದ್ರೆ ಅದನ್ನ ತಿಳಿದುಕೊಳ್ಳಲು ಸೂಕ್ತ ಶಕ್ತಿ ನಿನ್ನಲ್ಲುಂಟು.
ಅಯ್ಯೋ, ಇಷ್ಟು ವರ್ಷ ಆಯಿತು ಒಡನಾಟ.